ಸ್ಯಾಟಲೈಟ್ಗೆ ಕ್ಯಾರೇಜ್ ಫೀಸ್ ಕಟ್ಟಿ, DTH ಅಲ್ಲಿ ಕಟ್ಟಿ, ಇನ್ಫಾರ್ಮೇಷನ್ ಬ್ರಾಡ್ಕಾಸ್ಟಿಂಗ್ ಅಲ್ಲಿ ಮಾಡಿರ್ತಕ್ಕಂಥ ಅನೇಕ TV ಚಾನೆಲ್ಗಳನ್ನು ಅವ್ರಿಗಿರ್ತಕ್ಕಂಥ ರೆಗ್ಯುಲೇಷನ್ ಬಿಟ್ಟು ಕರೆಂಟ್ ಅಫೇರ್ಸನ್ನು ಕೊಡುವ ಅಧಿಕಾರ ಯಾವ ಡಿಜಿಟಲ್ ನ್ಯೂಸ್ಗೂ ಇಲ್ಲ. ಡಿಜಿಟಲ್ ನ್ಯೂಸ್ಗೆ ನೀವು ಸೆಲೆಕ್ಟ್ ಮಾಡಬೇಕಾದ್ರೆ ಅದು ಟೂರಿಸಮ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ಬ್ಲಾಗಿಂಗ್ ಆಗಿರ್ಬೋದು, ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಅಂತ ಡಿಸ್ಕಷನ್ ಅಂತ ಇದೆ ಹೊರತು ಕರೆಂಟ್ ಅಫೇರ್ಸ್ ಲೈವ್ ಮಾಡುವ ಅಧಿಕಾರ ಯಾವ ವೆಬ್ಸೈಟ್ಗೂ ಇಲ್ಲ, ಇನ್ಕ್ಲೂಡಿಂಗ್ ವಾರ್ತಾ ಭಾರತಿ. ಇವರೆಲ್ಲರೂ ಕೋರ್ಟಿನ ಆರ್ಡರನ್ನ ನಗೆಪಾಟಿಗೆ ಮಾಡಿ ತಮಗೆ ಬೇಕಾದ ವಿಟ್ನೆಸ್ ಅನ್ನ, ಯಾವ ಕೇಸಲ್ಲಿ ವಿಟ್ನೆಸ್ ಪ್ರೊಟೆಕ್ಷನ್ ಆದ ಚೆನ್ನಯ್ಯನ್ನ ಬುಗ್ರಿ ತರ ಆಡಿಸಿ ಆ ಷಡ್ಯಂತ್ರದಲ್ಲಿ ಭಾಗಿಯಾಗಿದ್ದಾರೆ ಈ 5 ಯೂಟ್ಯೂಬ್ ಪೇಜಸ್ಗಳು. ಅದರ ಮಾಹಿತಿಯನ್ನ ನಾನಿವತ್ತು ಸೈಮನ್ ಸಾಹೇಬರು ಕೊಟ್ಟು ಈ ಕೇಸಿನ ಅನೇಕ ವಿಷಯಗಳನ್ನ ಯೂಟ್ಯೂಬರ್ಸ್ ಮಾಡಿರ್ತಕ್ಕಂಥ ಕಾನ್ಸ್ಪಿರಸಿ ಥಿಯರಿ, ಅವ್ರಿಗೆ ಬಂದಿರತಕ್ಕಂಥ ದುಡ್ಡು, ಅವ್ರು ಯಾಕೆ ಇದ್ರ ಬಗ್ಗೆ ಇಷ್ಟೊಂದು ಮುತುವರ್ಜಿ ವಹಿಸಿ ಎಲ್ಲ ಯೂಟ್ಯೂಬ್ ಚಾನೆಲ್ಗಳು without any limitation, broadcasting department limitation ಇಲ್ಲ, information and broadcasting information limitation ಇಲ್ಲ, ಸೆಲ್ಫ್ ಸೆನ್ಸರಿಂಗ್ ಅಂತಿದೆ, ನ್ಯೂಸ್ ಚಾನೆಲ್ಗೆ ಸೆಲ್ಫ್ ಸೆನ್ಸರಿಂಗ್ ಅಂತಿದೆ, ಅದನ್ನೂ ಮಾಡ್ದೇನೆ ಬೇಕಾಬಿಟ್ಟಿ ಇನ್ಫಾರ್ಮೇಶನ್ ಅನ್ನ ಕರ್ನಾಟಕದ ಜನತೆ ಕೊಟ್ಟಿದಾರಲ್ಲ, ಆ ಬೇಕಾಬಿಟ್ಟಿ ಇನ್ಫಾರ್ಮೇಶನ್ ಬಗ್ಗೆ ಕಂಪ್ಲೇಂಟ್ ಕೊಡಕ್ ಬಂದಿದ್ದೀನಿ ಇವತ್ತು.
ಈಗ ಬೇರೆ ವಿಚಾರಗಳಲ್ಲಿ ತುಂಬ ಇತ್ತು, ಅಂದರೆ ಚೆನ್ನಯ್ಯನ ವಿಚಾರ ಆಗ್ಬೋದು, ಹಾಗೆಯೇ ಇದೊಂದು.
ಏರಿಯಲ್ಲಿ level 1, level 2, level 3 ಇದೆ. Level 1 is the mastermind, ಚೆನ್ನೈಯಲ್ಲಿ ಕೂತ್ಕೊಂಡು ಇದನ್ನ ಆಪರೇಟ್ ಮಾಡ್ತಾ ಇರೋದು. ಲೆವೆಲ್ 2 ಅಲ್ಲಿ ಆಪರೇಟರ್ಸ್ ತಿಮರೋಡಿ ಆಗಿರ್ಬೋದು, ಮಹೇಶ್ ಆಗಿರ್ಬೋದು, ಮಹೇಶ್ ತಿಮರೋಡಿ ಆಗಿರ್ಬೋದು, ಗಿರೀಶ್ ಭಟ್ಟನಗರ್ ಆಗಿರ್ಬೋದು, ಜಯಂತ್ ಆಗಿರ್ಬೋದು. ಲೆವೆಲ್ 3 ಬರೋದೇ ಯೂಟ್ಯೂಬರ್ಸ್. ಲೆವೆಲ್ 4 ಬರೋದು ಈ ಪೇಜನ್ನು ಹ್ಯಾಂಡಲ್ ಮಾಡೋರು, 500 ಪೇಜ್ ಹ್ಯಾಂಡಲ್ ಮಾಡ್ತಾ ಇದ್ದಾರಲ್ಲ ಅವರು. ಸೊ ಈ ಲೆವೆಲ್ 1, 2, 3, 4 ಅನ್ನ ಮ್ಯಾನೇಜ್ ಮಾಡಲಿಕ್ಕೆ, ಕಂಡು ಹಿಡಿಲಿಕ್ಕೆ ನಾವು ಕೋರ್ಟ್ ಕೇಸ್ಗಳನ್ನ ಹಾಕ್ತಾ ಇದ್ದಾರೆ, ಅವ್ರ ಬಗ್ಗೆ ಮಾನಸ ಮೊಕದ್ದಮೆ ಹಾಕ್ತಾ ಇದ್ದಾರೆ. ಲೆವೆಲ್ 3 ಯೂಟ್ಯೂಬರ್ಸ್, ಯಾವ ಇವು 5 ಯೂಟ್ಯೂಬು ಸ್ಯಾಟಲೈಟ್ ಚಾನೆಲ್ಗಿನ ಬೊಬ್ಬೆ ಹೊಡ್ಕೊಂಡು ಅದನ್ನ ಒಂದು ಡೈರೆಕ್ಷನ್ಗೆ ಒಂದು ನರೇಷನ್ ಅನ್ನು ಕೊಡ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ಕಂಪ್ಲೇಂಟ್ ಕೊಡಕ್ ಬಂದೆ. ಈ ಯಾವ ಚಾನೆಲ್ಗಳು ಯಾವುದೇ ಬ್ರಾಡ್ಕಾಸ್ಟಿಂಗ್ ರೈಟ್ಸ್ ಇಲ್ದೇನೆ, ಯಾವುದೇ ಒಂದು ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟಿನ ಮಾನ್ಯತೆ ಪಡೆದೇನೆ, ಸೆಲ್ಫ್ ರೆಗ್ಯುಲೇಟರಿ ಇಲ್ದೇನೆ ನಾನೇ ಒಂದು ನ್ಯೂಸ್ ಚಾನೆಲ್ ಅಂತ ಹೇಳಿ ಏನು ಬೊಬ್ಬೆ ಹೊಡ್ಕೊಂತ ಇದ್ದಾರಲ್ಲ, ಅದಲ್ದೇನೆ ಅವ್ರು ಮಾಡಿರ್ತಕ್ಕಂಥ ಅನ್ಯಾಯ ಕ್ರೈಮ್ ಇದೆಯಲ್ಲ, ಚೆನ್ನೈಯನ್ನ ಇಂಟರ್ವ್ಯೂ ಮಾಡಿರೋದು, ಅದು ಮುಂಚೆ ಮಾಡಿದಾರೋ ಆಮೇಲೆ ಮಾಡಿದಾರೋ ಎರಡೂ ಕ್ರೈಮೇ. ಚೆನ್ನಯ್ಯ ಕಂಪ್ಲೇಂಟ್ ಕೊಡೋಕ್ಕೂ ಮುಂಚೆ ಮಾಡಿದ್ರೆ ಅದು ಒಂದು ಕ್ರೈಮೇ, ಚೆನ್ನಯ್ಯ ವಿಟ್ನೆಸ್ ಅಲ್ಲಿ ಇರಬೇಕಾದ್ರೆ ಇಂಟರ್ವ್ಯೂ ಮಾಡಿದ್ರೆ ಅದು ಕ್ರೈಮೇ. ಚೆನ್ನಯ್ಯ ವಿಟ್ನೆಸ್ ಇದಾದ್ಮೇಲೆ ಮಹಾಜರಾಗಿರ್ತಕ್ಕಂಥ ಏನು ಅಕ್ಯೂಸ್ ಆಗಿದ್ದಾರೆ, ಅವಾಗ ಇಂಟರ್ವ್ಯೂ ಮಾಡಿದ್ರೆ ಅದು ಕ್ರೈಮೇ. ಸೊ ಈ future past and future past ಅಲ್ಲಿ ಅವರು ಯಾವುದೇ ಇಂಟರ್ವ್ಯೂ ಮಾಡಿದ್ರು ಅದು crime. They are part of the conspiracy. ಆ ಕಾನ್ಸ್ಪಿರಸಿನಲ್ಲಿ ಭಾಗಿಯಾಗಿದ್ದಾರೆ. ಅವರನ್ನು ಚಾರ್ಜ್ ಶೀಟ್ ಅಲ್ಲಿ ಮಾಡಿ, ಆ ಚಾರ್ಜ್ ಶೀಟ್ ಅಲ್ಲಿ ಅವರನ್ನು ಅಕ್ಯೂಸ್ ಮಾಡಿ ಅಂತ ಹೇಳುವ ಕಂಪ್ಲೇಂಟು, ವಿಸ್ತೃತವಾದ ಕಂಪ್ಲೇಂಟ್ ಅನ್ನ ನಾನು ಇವತ್ತು ತನಿಖಾಧಿಕಾರಿ ಸೈಮನ್ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇನೆ. ಅನೇಕ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಅನ್ನ, INX media judgment ಆಗಿರ್ಬೋದು, ಸೀನಾ ಬಾರಾ ಕೇಸ್ ಆಗಿರ್ಬೋದು, ಫಾರಿನ್ ಇನ್ವೆಸ್ಟ್ಮೆಂಟ್ ಇನ್ ನ್ಯೂಸ್ ಆಗಿರ್ಬೋದು, ಎಲ್ಲವನ್ನ ನಾನು ಡೀಟೇಲ್ಸ್ ಅನ್ನ ಸೈಮನ್ ಅವರು ಕೊಟ್ಟಿದ್ದೇನೆ. ಹೆಚ್ಚಾಗಿ ಯೂಟ್ಯೂಬ್ ಚಾನೆಲ್ಗಳು ಇದರಲ್ಲಿ ಪಾಲ್ದಾರಿದ್ದಾರೆ. ಈ ಕಾನ್ಸ್ಪಿರಸಿಲಿ ಅವರ ಕೈ ಇದೆ. ದುಡ್ಡು ಬಂದಿದೆ, ಬ್ಲ್ಯಾಕ್ ಮನಿ ಬಂದಿದೆ, ಸಿನ್ ಮನಿ ಬಂದಿದೆ, ಪ್ರೊಪಗ್ಯಾಂಡ ಮನಿ ಬಂದಿದೆ. ಎಲ್ಲ ದುಡ್ಡು ತಗೊಂಡು ಈ ತರದ ಒಂದು ನರೇಟಿವ್ ಅನ್ನ ಬಿಲ್ಡ್ ಮಾಡಲಿಕ್ಕೆ, ಹಿಂದೂ ಧರ್ಮ ಪುಕ್ಷಟೆ ಬಂದಿಲ್ಲ ಸ್ವಾಮಿ, ನಿಮ್ಮ ನರೇಟಿವ್ ಅನ್ನ ಕಡಿವಾಣ ಹಾಕ್ಲಿಕ್ಕೆ ಇವತ್ತು ನಾನು ಈ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೇನೆ. ನಿಮ್ಮಲ್ಲಿ ಸಾಕ್ಷಿಗಳಿದ್ದಿದ್ರೆ ನೀವು ಕೊಡಬೇಕಾಗಿತ್ತು. ಕೇವಲ ಪ್ರೊಪಗ್ಯಾಂಡ ಮೆಕ್ಯಾನಿಸಮ್ಗೆ ನೀವು ಇಂಟರ್ವ್ಯೂಗಳು ಮಾಡಿಕೊಂಡು ನಿಮ್ಮ ಮಾಸ್ಟರ್ಸ್ ಚೆನ್ನೈಯಲ್ಲಿ ಕೂತ್ಕೊಂಡಿರೋರಿಗೆ ಖುಷಿ ಪಡಿಸ್ಲಿಕ್ಕೆ, ನಿಮ್ಮ ತಿಮ್ರೋಡಿಯನ್ನು ಖುಷಿ ಪಡಿಸ್ಲಿಕ್ಕೆ, ನಿಮ್ಮ ಗಿರೀಶ್ ಮಟ್ಟಣ್ಣವರ ಖುಷಿ ಪಡಿಸ್ಲಿಕ್ಕೆ ಆ ಯೂಟ್ಯೂಬ್ ಚಾನೆಲ್ಗಳನ್ನು ಮಿಸ್ಯೂಸ್ ಮಾಡಿದ್ದಾರೆ ಅಂತ ಹೇಳಿ ಅವರನ್ನು ಅಕ್ಯೂಸ್ ಮಾಡಬೇಕು ಅಂತ ಹೇಳಿ ನನ್ನ ಕಂಪ್ಲೇಂಟ್ ಸಾರಾಂಶ ಇದೆ.
ಸರಿ ಸರಿ.
ಮುಂದಿನ ದಿನಗಳಲ್ಲಿ ಚೆನ್ನೈನ ಮಾಸ್ಟರ್ ಮೈಂಡ್ ಯಾರು, ಅಮೆರಿಕದಲ್ಲಿ ಕೂತಿರ್ತಕ್ಕಂಥ ಮಾಸ್ಟರ್ ಮೈಂಡ್ ಯಾರು, ಫಂಡಿಂಗ್ ಮಾಸ್ಟರ್ ಮೈಂಡ್ ಯಾರು, ಎಲ್ಲವೂ ಇಡಿ ತನಿಖೆ, NIA ತನಿಖೆ, ಆದರೆ CBI ತನಿಖೆಯಲ್ಲೂ ಬಂದೇ ಬರುತ್ತೆ. ಮನಿ ಟ್ರೇಲ್, ಡಿಜಿಟಲ್ ಟ್ರೇಲ್ ಇವರನ್ನ ಬಂದಿ ಮಾಡುತ್ತೆ. ನಾವು ಶಿಕ್ಷೆ ಕೊಡೋಕ್ಕೂ ಮುಂಚೆ, ಅಣ್ಣಪ್ಪ ಶಿಕ್ಷೆ ಕೊಡೋಕ್ಕೂ ಮುಂಚೆ, ಮಂಜುನಾಥ ಸ್ವಾಮಿ ಶಿಕ್ಷೆ ಕೊಡೋಕ್ಕೂ ಮುಂಚೆ ಇಡಿ ಅವರಿಗೆ ಶಿಕ್ಷೆ ಕೊಡುತ್ತೆ ಅಂತ ನನಗೆ ತುಂಬ ನಂಬಿಕೆ ಇದೆ. ಖಂಡಿತವಾಗಿಯೂ ಯಾರ್ಯಾರು ಯೂಟ್ಯೂಬರ್ಸ್ ದುಡ್ಡು ತಗೊಂಡು ಈ ಪೇಜ್ಗಳನ್ನು ನಡೆಸಿರ್ತಕ್ಕಂಥ ಪೇಜಸ್ಗಳಿಗೆಲ್ಲ ಒಂದು ದೊಡ್ಡ ಅನಾಹುತ ಕಾಯ್ತಾ ಇದೆ. ಅದರ ಕಂಪ್ಲೇಂಟನ್ನು ಇವತ್ತು ನಾನು ಕೊಟ್ಟಿದ್ದೇನೆ.